ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಹೋಳಿ ಹಬ್ಬದ ದಿನದ ವ್ಲಾಗು. ಹೋಳಿ ಎಲ್ಲ ಆಡಲ್ಲ, ಸೊ ಹಾಗಾಗಿ ಹೋಳಿ ಹಬ್ಬಕ್ಕೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ವಾಲ್ ಪೇಂಟಿಂಗ್ ಮಾಡೋಣ ಅಂತ ಅನ್ನಿಸ್ತು. ಪಾಪು ಮಲಗಿದ್ದ, ಯಾಕೋ ಗೊತ್ತಿಲ್ಲ ಅವತ್ತು ತುಂಬ ಹೊತ್ತು ಮಲಗಿದ್ದ. ಸೊ ಪದೇ ಪದೇ ನೋಡ್ತಾ ಇದ್ದೆ ಅವನನ್ನು ನೋಡೋದು, ಆಮೇಲೆ ಪೇಂಟ್ ಮಾಡೋದು ಮಾಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ಟೀ ಕುಡಿಯೋಷ್ಟರಲ್ಲಿ ಎದ್ಬಿಟ್ಟ.
ತರ್ಲೆ ಕೈಯಲ್ಲದು ಎಲ್ಲಿ ಇಲ್ಲ, ಕೈ ಇಲ್ಲಮ್ಮ. ಯಾಕಂಗಾಡೋದು? ಅದು ಯಾವುದು ಯಾವ್ದಮ್ಮ? ಹ್ಞೂ ಏನು ತರಲೆ ಮಾಡ್ತಿದ್ಯಾ ಕಂದ? ಹ್ಞೂ ತಗೋ. ಅಪ್ಪ ಎಷ್ಟು ಕಷ್ಟ ಮಗನೇ ನಿಂಗೆ. ಅಯ್ಯೋ, ಎರಡೆರಡು ದಿನ ಬಿಡ್ಕೊಂಬಕೋಬೇಕಾ ನೀನು? ಏ ತರಲೆ, ಏನು ಬೇಕು? ಹ್ಞೂ ಹೆಂಗಿದೆ ತರ್ಸ? ಹಂಗಿದಾವ? ಅದೇ ಪಿಳಿ ಪಿಳಿ ಮಾಡ್ತೀಯ, ಪಿಳಿ ಪಿಳಿ. ಮೂರು ಪಿಲ್ಲ ಸಾಕಾ? ಹ್ಞೂ ಅದೇ ಮೂರು ಪಿಲ್ಲ ಸಾಕಾ ನಿಂಗೆ? ಹ್ಞೂ ಮಾಡಿದ್ದೀನಿ ನೋಡು. ಏನದು? ಆ ಆ ಬರ್ದಿದ್ದೀನಾ? ಏನು ಬಂದಿರೋದು? ಏನದು? ಆ ಆ ಬರ್ದಿದ್ದೀನಿ ಮಗನೇ. ಆ ಆ ಎ ಬಿ.
ಅರ್ಧ ವಾಲ್ ಪೇಂಟ್ ಮಾಡಿದ್ದೆ, ಇನ್ನು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಪಾಪು ಎದ್ನ, ಅವ್ನ ರಿಯಾಕ್ಷನ್ ನೋಡೋಣ ಅಂತ ಕರ್ಕೊಂಡು ಬಂದು ಕಳ್ ತೋರಿಸಿದ್ರೆ ಆ ಆ ಬರ್ದಿದ್ದೀನಿ ಅಂತೀನಿ. ಯಾಕೆ ಪದೇ ಪದೇ ಒಳಗೆ ಬರ್ತೀಯಾನೆ ಅಂತಂದರೆ, ಇಲ್ಲಿ ಬೇರೆ ಬರ್ದಿದ್ದು. ಲಾಸ್ಟ್ ಟೈಮ್ ಒಂದ್ಸರಿ ಸುಮ್ಮನೆ ಬೇಜಾರಾದಾಗ ಡ್ರಾ ಮಾಡಿದ್ದೆ, ಕ್ರಯಾನ್ಸಲ್ಲಿ ಮಾ ಬರೆದಿದ್ದೆ. ಅದು ಅಲ್ಲಿ ಬಂದ್ಬಿಟ್ಟು ಬರಿತಾ ಇದ್ದಾನೆ ಅವನು. ಅದೆಲ್ಲ ಫೇಡ್ ಆಗಿಬಿಟ್ಟಿದೆ.
ಬರೀ ಅಲ್ವಾ? ಸಾಕಾಯ್ತಾ? ಜಾಣಮ್ಮ ಅದು ಜಾಣಮ್ಮ ಅಲ್ಲಮ್ಮ ಪೇಂಟ್ ಬರೆಯೋದು ಮುದ ನೋಡು. ಏ ನೋ ನೋ ನೋ, ಅಲ್ಲುಜ್ಜದಲ್ಲಮ್ಮ ಅದು, ಅಲ್ಲುಜ್ಜ ಬ್ರಷ್ ಅಲ್ಲ ಕಂದ. ಹಂಗ ಉಜ್ಜ ಅಲ್ಲುಜ್ಜ ಬ್ರಷ್ ಅಲ್ಲ ಕಂದ, ಅಲ್ಲಿ ಬರೀ ಪೇಂಟ್ ಬರಿ.
ಅವನ ಕೈಲೊಂದು ಹೊಸ ಬ್ರಷ್ ಇತ್ತು ಅಂತ ಕೊಟ್ಟರೆ ಅವನು ಅದು ಬ್ರಷ್ ಅಂತ ಹೇಳಿದ ತಕ್ಷಣ ಅಲ್ಲುಜ್ತಾ ಇದ್ದ. ಈ ಥರ ಬಂದಿತ್ತು ಔಟ್ಪುಟ್ಟು. ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಯಾಕೆ ಸಿಟ್ಟು? ಅಪ್ಪ ಅಮ್ಮ ಇಬ್ಬರೇ ಫೋಟೋ ತಗೊಳ್ತಿದ್ರು ನೀನು ಬಿಟ್ಟು ಅಂತನಾ? ಹಾಂ ಬಂಗಾರ ಬೇಡ, ಬರಲ್ಲ. ಯಾಕೆ ನಿನ್ನ ನಿನ್ನ ಬಿಟ್ಟು ಫೋಟೋ ತಗೊಳ್ತಿದ್ವಿ ಅಂತನಾ? ಸಾರಿ ಕಂದ, ಬಾ ಆ, ಬಾ ಮತ್ತೆ.
ನಾನೇ ಫೋಟೋ ತೊಗೊಳ್ತಿದ್ದೆ ಅಂದ್ಬಿಟ್ಟು ಕೈ ಕಟ್ಕೊಂಡ್ಬಿಟ್ಟು ಸೆಟ್ಟಾಗಿ ಕೂತ್ಕೊಂಡ್ಬಿಟ್ಟಿದ್ದ. ನಾನು ಸುಮ್ಮನೆ ಸಿಂಪಲಾಗಿ ರೆಡಿಯಾಗಿ ಒಂದೆರಡು ಫೋಟೋಸ್ ತೊಗೊಂಡೆ. ಆ್ಯಂಡ್ ಇನ್ಸ್ಟಾಗ್ರಾಮ್ I D ಹಾಕಿರ್ತೀನಿ ನಂದು, ಅದರಲ್ಲೂ ಫಾಲೋ ಮಾಡಿ. ಆ್ಯಂಡ್ ಯೂಟ್ಯೂಬಲ್ಲೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಡ್ರಾಯಿಂಗ್ ಹೇಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಈ ಸೆಕೆಗೆ ಹೆವಿ ಡ್ರೆಸ್ಸಸ್ಗಳು ಹಾಕೋಕ್ಕೆ ಆಗಲ್ಲ, ಅಷ್ಟು ಟಯರ್ಡಾಗಿ ಹೋಗ್ಬಿಡುತ್ತೆ.
ಬಾ, ಊಟ ಮಾಡಲ್ವಾ? ಓಯ್ ಮಂಕಣಗಿಲ್ಲ ಬಂಗಾರ. ಕಳ್ಳ ಕಳ್ಳವ ಬಂಗಾರಿ, ಎದ್ದೇಳು ಮೇಲೆ, ಎದ್ದೇಳು ಮೇಲೆ, ಹಂಗೆ ಆಡ್ಬಾರ್ದು. ಏನಾಗಿದೆ ಕಾಲು? ಆರಾಮಾಗಿಲ್ಲ ಮಗನೇ? ಮಲ್ಕೊಳಂಗಿಲ್ಲ ಮುದ, ಊಟ ಮಾಡ್ಬೇಕು. ಐ ಕಳಿ ಐ ಕಳಿ ಓಯ್ ಕಳಿ ಐ ಕಳಿ.
ಆಟ ಆಡ್ತಾಯಿದ್ದ ಪಾಪು, ಬಟ್ ಬಿದ್ದುಬಿಟ್ಟ, ಬಿದ್ದು ಸ್ವಲ್ಪ ಪೆಟ್ಟು ಮಾಡ್ಕೊಂಡ. ಹಲ್ಲು ನೆಟ್ಬಿಟ್ಟು ಏನೋ ಸ್ವಲ್ಪ ಲೈಟಾಗಿ ಬ್ಲಡ್ ಬಂತು. ಸೊ ಸ್ನಾನ ಮಾಡಿಸಿ ದೇವರಿಗೆಲ್ಲ ಕೈ ಮುಗಿಸಿ ಮಲಗ್ಸೋಣ ಅಂದ್ಕೊಂಡ್ರೆ ಅವ್ನು ಮಲಗಲಿಲ್ಲ. ಯಾಕೋ ಕಾರ್ ಕಾರ್ ಅಂತಿದ್ದ ಅಂತ ಕಾರಲ್ಲಿ ಕರ್ಕೊಂಡೋದ್ವಿ. ಬಟ್ ನೈಟ್ ಔಟ್ ಮಾಡ್ದಂಗೆ ಆಯಿತು. ನಾವಿದ್ರೆ ಹಂಗೆ ಮಾಡ್ತಾನೆ, ಊರಲ್ಲಿದ್ದರೆ ಹಂಗೆ ಮಾಡಲ್ಲ.
ಅಮ್ಮನ ಜೊತೆ.
ಮಲ್ಕೊಂಡ ಅಂತ ಮನೇಲಿ ಕರ್ಕೊಂಡು ಮಲಗಿಸ್ಬಿಟ್ಟು ಸ್ವಲ್ಪ ಕೆಲಸಗಳಿದ್ವು ಅಂತ ಮುಗಿಸ್ಕೊಂಡು ಮಲ್ಕೊಳ್ಳೋಣ ಅಂತ ಮಲ್ಕೊಂಡ್ರೆ ಅರ್ಧ ಗಂಟೆ ಮಲಗಿಲ್ಲ. ಅಷ್ಟರಲ್ಲಿ ಪಾಪು ಮತ್ತೆ ಎದ್ಬಿಟ್ಟು ಹಠ ಮಾಡ್ತಾಯಿದ್ದ, ತುಂಬ ಕಿರಿಕಿರಿ ಮಾಡ್ತಾಯಿದ್ದ. ಮತ್ತೆ ಕಾರು ಕಾರ್ ಅಂತೇಳಿ ಎರಡೂವರೆ ಆಗಿತ್ತು. ಅಷ್ಟರಲ್ಲಿ ಮತ್ತೆ ಕರ್ಕೊಂಡೋಗಿ ಮತ್ತೆ ಸ್ವಲ್ಪ ಹೊತ್ತು ದೂರ ಓಡಾಡಿಸ್ಕೊಂಡು ಕರ್ಕೊಂಡು ಮಲಗಿಸಿದ್ದಾಯಿತು.
ನನ್ನ ನೋಡಿದ್ರೆ ಕಡೆ ಕಾಣಿಸ್ತದೆ.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ wallpainting ಹೇಗೆ ಬಂದಿತ್ತು ಅಂತ ಹೇಳಿ ಆಯಿತಾ. Thank you so much for watching.